Hey guys, welcome back to my YouTube channel ಅಂತ ಹೇಳ್ತಾ, ಜಸ್ಟ್ ಇನ್ನು ನಿನ್ನೆ ಏನಾಯಿತು, ಇವಾಗ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ ಆಗ್ತಾ ಇದೆ. ಅದೇ ರೀತಿಯಾಗಿ ಅದರಲ್ಲಿ ನಮ್ಮ RCB ಪ್ಲೇಯರ್ಸ್ಗಳು ಬೇಜಾನ್ ಜನ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ RCB player ಕಡೆಯಿಂದ ಒಂದು ಎರಡು ಜನ ಪ್ಲೇಯರ್ ಅಂತೂ ಬಿಂದಾಸಾಗಿ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅದು ಯಾವ ರೀತಿ ಯಾವ್ಯಾವ ಪ್ಲೇಯರ್ ಆ ರೀತಿ ಇಂಟರ್ಪ್ರಿಟಿಲ್ ಆ ರೀತಿ ಕರೆಕ್ಟಾಗಿ ಬ್ಯಾಟಿಂಗ್, ಅದೇ ರೀತಿ ಬ್ಯಾಟಿಂಗ್ ಸ್ಟೈಲ್, ಅದೇ ರೀತಿಯಾಗಿ ಒಂಥರ ಬ್ಯಾಟಿಂಗಲ್ಲಂತೂ ಅಬ್ಬರಿಸ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದು ಯಾವ ಪ್ಲೇಯರ್ ಅದೇ ರೀತಿಯಾಗಿ ಅದು ನಮ್ಮ RCBಯ ಇಂಪಾರ್ಟೆಂಟ್ ಪ್ಲೇಯರ್ ಆಗಿರಬೇಕು. ಅದು ಇಲ್ದಿದ್ರೆ ನಾ ಅಷ್ಟೊಂದು ಡಿಫ್ರೆನ್ಸ್ ಏನು ಇರಲಿಲ್ಲ. ಅದೇ ರೀತಿಯಾಗಿ ನಾಳೆ ಫೈನಲ್ ಇದೆ, ಅದರಲ್ಲೂ ನಮ್ಮ RCBಯ ಒಬ್ಬ ಪ್ಲೇಯರ್ನ ಕ್ಯಾಪ್ಟನ್ಸಿಯಲ್ಲೇ ಹೋಗ್ತಿರೋದ್ರಿಂದ ಅದು ಯಾವ ಪ್ಲೇಯರ್ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಮೊದಲಿನ ಕೂಡ ಸ್ಪಿನ್ನರ್ಸ್ಗಂತೂ ಡಾಮಿನೇಟ್ ಮಾಡ್ತಿರೋದಂತೂ ಹೌದು. ನಿಮಗೆ ತಮ್ಮಲ್ಲಿ ನೋಡೇನೆ ಗೊತ್ತಾಗಿರುತ್ತೆ ಯಾವ ಪ್ಲೇಯರ್ ಬಗ್ಗೆ ನಾ ಹೇಳ್ತಿರೋದಂತ. ಅದೇ ರೀತಿಯಾಗಿ ಹೇಳ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಂದು ಸಲ ಹೇಳ್ತಾ, ಅದೇ ರೀತಿಯಾಗಿ ಬಂದ್ಬಿಡೋಣ. ಇವಾಗ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ ಆಗ್ತಾ ಇರೋದ್ರಿಂದ ಅಲ್ಲಿ ಸ್ವಲ್ಪ ನಮ್ಮ RCB ಪ್ಲೇಯರ್ಸ್ಗಳು ಸ್ವಲ್ಪ ಮಿಂಚಿಸ್ತಿದ್ದಾನೆ ಅಂತಲೇ ಹೇಳ್ಬೋದಾಗಿದೆ, ಔಟ್ ಆಫ್ ಫಾರ್ಮ್. ಅದೇ ರೀತಿಯಾಗಿ ಅಂದರೆ ಸೀನಿಯರ್ಸ್ಗಳಾದಂಥ ಮೊದಲೇ ಎರಡು ಪ್ಲೇಯರ್ಸ್ಗಳು ಅದೇ ರೀತಿ ಮೊದಲೇದಾಗಿ ಬರ್ತಾರೆ ಎಸ್ ಭುವನೇಶ್ವರ್ ಕುಮಾರ್ ಅವರು. ಆಬ್ವಿಯಸ್ಲಿ ಭುವನೇಶ್ವರ್ ಕುಮಾರ್ ಅವರು ಮೇನ್ ಸ್ಪೆಲ್ ಮಾಡ್ತಿರೋದಂತ ಏನಪ್ಪ ಅಂತ ಹೇಳಿದ್ರೆ ಬೌಲಿಂಗಲ್ಲಿ ಇವರು ಮೇನ್ ಕಾಂಟ್ರಿಬ್ಯೂಷನ್ ಅಂತಲೇ ಹೇಳ್ಬೋದಾಗಿದೆ. ಸ್ವಿಂಗ್, ಅದೇ ರೀತಿಯಾಗಿ ಇನ್ ಸ್ವಿಂಗ್, ಅದೇ ರೀತಿಯಾಗಿ ಎಲ್ಲ ವೇರಿಯೇಷನ್ಗಳನ್ನ ತರೋರು ಅಂದರೆ ಭುವನೇಶ್ವರ್ ಕುಮಾರ್ ಅವರು ಬೌಲಿಂಗಲ್ಲಿ ಮೇನ್ ಇಂಪ್ಯಾಕ್ಟ್ನ ಬೀರೋದು. ಆದರೆ ಇವರು ಇವತ್ತು ಏನೋ ಹೌದು ನಿನ್ನೆ ಸಂಜೆಗೆ ಏನು ಸೆಮಿಫೈನಲ್ ಆಯಿತು, ಅದರಲ್ಲಂತೂ UP ಜೊತೆಗೆ ಇವರು UP ಟೀಮಲ್ಲೇ ಇರಬೇಕು ನನ್ನ ಪ್ರಕಾರ. ಭುವನೇಶ್ವರ್ ಕುಮಾರ್ ಅವರಂತೂ ಬ್ಯಾಟಿಂಗಿಂದ ಕಾಂಟ್ರಿಬ್ಯೂಷನ್ ಒಂಥರ ಅನ್ಬಿಲೀವಬಲ್ ಪರ್ಫಾರ್ಮೆನ್ಸ್ ಭುವನೇಶ್ವರ್ ಕುಮಾರ್ ಅವರಿಂದ ಬಂತು ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ UP ಅದೇ ರೀತಿ ಮುಂಬೈ ಏನೋ ಆಗಿತ್ತು ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಔಟ್ ಸ್ಟ್ಯಾಂಡಿಂಗ್ ಸ್ಪೆಲ್ ಅಂದರೆ ಸ್ಪೆಲ್ಗಿಂತ ಅವರು ಮೇನಾಗಿ ಬೌಲಿಂಗ್ ಸ್ಪೆಲ್ ಏನಪ್ಪ ಅಂತ ಹೇಳಿದರೆ ಮೊದಲೇದಾಗಿ ಪವರ್ ಪ್ಲೇಯಲ್ಲಿ ಮಾತ್ರ ಅವರು ಔಟ್ ಸ್ಟ್ಯಾಂಡಿಂಗ್ ಸ್ಪೆಲ್, ಅದೇ ರೀತಿ ಡೆತ್ ಓವರಲ್ಲಿ ಸ್ವಲ್ಪ ಇಕ್ಕಿಸ್ಕೊಂಡ್ರು, ಅದೇ ರೀತಿಯಾಗಿ ಬ್ಯಾಟಿಂಗಲ್ಲಿ ಮೇನ್ ಕಾಂಟ್ರಿಬ್ಯೂಷನ್ ಕೊಟ್ಟರು ಅಂತಲೇ ಹೇಳ್ಬೋದಾಗಿದೆ. ಸಿಕ್ಸಸ್ ಬೌಂಡ್ರೀಸ್ಗಳಲ್ಲಿ ಒಂಥರ ಡೀಲಿಂಗ್ ಫ್ರಮ್ ಸಿಕ್ಸ್ ಬೌಂಡ್ರೀಸ್ ಅಂತಲೇ ಹೇಳ್ಬೋದಾಗಿದೆ. ಮೇನಾಗಿ ಜೆನ್ಯೂನ್ ಬೌಲರ್ ಹಾಕೊಂಡು ಆ ರೀತಿ ಬ್ಯಾಟಿಂಗಲ್ಲಿ ಕಾಂಟ್ರಿಬ್ಯೂಷನ್ ಕೊಟ್ಟದ್ದು ಒಂಥರ ನಮ್ಮ RCB ಟೀಮ್ಗೆ ಒಂಥರ ಒಳ್ಳೆ ಸುದ್ದಿ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಎರಡನೇ ಪ್ಲೇಯರ್ ಆಗಿ ಇಲ್ಲಿ Rajat ಪಾಟಿದಾರ್ ಅವರು. ಎಸ್ ಆಬ್ವಿಯಸ್ಲಿ Rajat ಪಾಟಿದಾರ್ ಅವರು MP ಅಂದರೆ ಮಧ್ಯಪ್ರದೇಶನ ಕ್ಯಾಪ್ಟನ್ ಆಗಿ Rajat ಪಾಟಿದಾರ್ ಅವರು ಆಯ್ಕೆಯಾಗಿದ್ದರು. ಅದೇ ರೀತಿಯಾಗಿ ಅಲ್ಲಂತೂ ಒಂಥರ ನಮ್ಮ RCB ಯಾವ ರೀತಿ ಡಾಮಿನೇಟ್ ಮಾಡ್ತಿದ್ರು ಸ್ಪಿನ್ನರ್ಸ್ಗಳಿಗೆ, ಅದೇ ರೀತಿಯಾಗಿ ಔಟ್ಸ್ಟ್ಯಾಂಡಿಂಗ್ ಡಾಮಿನೇಟ್ನ ಅಂದರೆ ಕ್ಯಾಪ್ಟನ್ ಹಾಕ್ಕೊಂಡು ಅವು ಆ ರೀತಿ ಒಂಥರ ಹಿಟ್ಟಿಂಗ್ ಅಪ್ರೋಚ್ ಅಂತಲೇ ಹೇಳ್ಬೋದಾಗಿದೆ. ಹೊಡಿಬಡಿ ಆಟವೇ ನಮ್ಮ Rajat ಪಾಟಿದಾರ್ ಅವ್ರದ್ದು ಕ್ಯಾಪ್ಟನ್ ಆದರೂ ಕೂಡ ಅಂದರೆ ಅಷ್ಟು ನಂಬಿಕಸ್ಥ ಪ್ಲೇಯರ್ಸ್ಗಳು ಇರೋದ್ರಿಂದ ಅವ್ರು ಆ ರೀತಿ ಆಟ ಆಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಸ್ಟಾರ್ಟಿಂಗ್ ಆಫ್ the match ನಿನ್ನೆ ಸೆಮಿಫೈನಲ್ ಕೂಡ ಒಂಥರ 69 ರನ್ನೇನೋ not out, ಅದು ಕೂಡ 160-70 ರನ್ನೇನೋ ಈಸಿ 16 ಓವರ್ಗೆ ಹೊಡೆದು ಮುಗಿಸಿದ್ರು ಅಂತ, 15 ಓವರ್ಗೇನೋ ನನ್ನ ಪ್ರಕಾರ 160 ರನ್ನೇನೋ. ಅದೇ ರೀತಿಯಾಗಿ ಔಟ್ಸ್ಟ್ಯಾಂಡಿಂಗ್ ಸ್ಪಿನ್ನರ್ಸ್ಗಳಿಗೆ ತ್ಯಾಗಿಗಂತೂ ನನ್ನ ಪ್ರಕಾರ 32 ರನ್ನು 6 4 6 4 6 6 ಇಷ್ಟು ಒಂಥರ ಸ್ಪಿನ್ನರ್ಸ್ಗಳಂತೂ ಮೊದಲಿನ ಡಾಮಿನೇಟ್ ಮಾಡ್ತಿದ್ರು. ಅದೇ ರೀತಿ ಫಾಸ್ಟ್ ಬೌಲರ್ಸ್ಗಳಿಗೂ ಒಂಥರ ಬೆಂಡ್ ಎತ್ತಿರೋದು ಅಂತಲೇ ಹೇಳ್ಬೋದು ರಜತ್ ಪಾಟೀದಾರ್ ಅವರು. ಅದೇ ರೀತಿಯಾಗಿ ಇವ್ರದ್ದು ಇವಾಗ ಬರೋಡಾ ಮಧ್ಯಪ್ರದೇಶದಲ್ಲಿ ಇವಾಗ ಮಧ್ಯಪ್ರದೇಶ್ ಕ್ವಾಲಿಫೈ ಆಗಿದೆ ಸೆಮಿ ಫೈನಲ್ಗೆ. ಅದೇ ರೀತಿ ನಾಳೆ ಫೈನಲ್ ಇದೆ. ಅದೇ ರೀತಿ ಅಲ್ಲಿ ಮುಂಬೈ ಕ್ವಾಲಿಫೈ ಆಗಿದೆ ಅಂತಲೇ ಹೇಳ್ಬೋದಾಗಿದೆ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಲಿ. ಒಂಥರ ಅನ್ಬಿಲೀವಬಲ್ ನಮ್ಮ RCB ಪ್ಲೇಯರ್ಸ್ಗಳಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ರು ಫ್ಯಾನ್ಸ್ಗಳು. ಅದೇ ರೀತಿಯಾಗಿ ಅವರಿಂದ ಒಂಥರ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ರೆ ಒಂಥರ ಎಲ್ಲ ಪ್ಲೇಯರ್ಸ್ಗಳು ಒಂಥರ ಆ್ಯಕ್ಟಿವ್ ಆಗಿ ಇದ್ಕೊಂಡು ಒಳ್ಳೆ ಬ್ಯಾಟಿಂಗಲ್ಲಿ ಅದೇ ರೀತಿಯಾಗಿ ಬೌಲಿಂಗ್ ಎಲ್ಲ ಕಡೆಯಿಂದ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮೇನಾಗಿ ಇಲ್ಲಿ ಕನ್ಸಿಡರ್ ಮಾಡಬೇಕಾಗಿರೋದು ಇಲ್ಲಿ ರಜತ್ ಪಾಟೀದಾರ್ ಅವರು. ಯಾಕಪ್ಪ ಅಂತ ಹೇಳಿದರೆ ಮೇನಾಗಿ ನಮ್ಮ RCB main batsman ಹಾಕೊಂಡು ಅವರು ರಜತ್ ಪಾಟೀದಾರ್ ಅವರು ಇರೋದ್ರಿಂದ, ಅದೇ ರೀತಿಯಾಗಿ ಅವ್ರನ್ನ ಕ್ಯಾಪ್ಟನ್ಸಿ ವೈಸ್ ನೋಡ್ತಾ ಇದ್ದರೆ ಯಾವ ರೀತಿ ಮಧ್ಯಪ್ರದೇಶನ ಲೀಡ್ ಮಾಡ್ಕೊಂಡು ಹೋಗ್ತಾ ಇರೋದನ್ನ ನೋಡ್ತಾ ಇದ್ದೆ ನನ್ನ ಪ್ರಕಾರ RCB ಕೂಡ ಅವ್ರಿಗೆ ಕ್ಯಾಪ್ಟನ್ಸಿನ ಕೊಟ್ಟಿದೆ, ನನ್ನ ಪ್ರಕಾರ ಕೂಡ ಒಳ್ಳೇದಾಗತ್ತೆ ಅಂತ ನನ್ನ ಪ್ರಕಾರ ಕೂಡ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನಮ್ಮ RCB management ಏನು ಮಾಡುತ್ತೆ ಅನ್ನೋದು ದೊಡ್ಡ ವಿಷಯ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ರಜತ್ ಪಾಟೀದಾರ್ ಅವರ ಈ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಲಿ ಎಲ್ಲ ಒಂಥರ ಫಾರ್ಮ್ ನೋಡ್ತಾ ಇದೆ, ಒಂಥರ ಒಂದು ಸೆಂಚುರಿ ಕೂಡ ಇದೆ. ಅದೇ ರೀತಿಯಾಗಿ 69, 70, 55, ಒಂದು 8 ರನ್ನು, ಅಂದರೆ ಒಂದು 2 ಮ್ಯಾಚನ್ನು ಅಷ್ಟೇ ಆಟ ಆಡಲಿಲ್ಲ ಬಿಟ್ಟರೆ ಒಂಥರ ಬಿಂದಾಸಾಗಿ ಒಂಥರ ವಿರಾಟ್ ಕೊಹ್ಲಿ ಅವರ ಪ್ರೈಮ್ ಇಯರ್ 2016ರಲ್ಲಿ ಯಾವ ರೀತಿ ಇಯರ್ ಇತ್ತು ಅದೇ ರೀತಿಯಾಗಿ ರಜತ್ ಪಾಟೀದಾರ್ ಅವ್ರದ್ದು ಕೂಡ ಒಂಥರ ಔಟ್ಸ್ಟ್ಯಾಂಡಿಂಗ್ ಬ್ಯಾಟಿಂಗ್ ಅಪ್ರೋಚ್ ಇದೆ ಅಂತಲೇ ಹೇಳ್ಬೋದು ರಜತ್ ಪಾಟೀದಾರ್ ಅವ್ರದ್ದು. ಅದೇ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗಲಿ. ಅದೇ ರೀತಿ ಯಾಕಪ್ಪ ಅಂತ ಹೇಳಿದ್ರೆ IPL ಕೂಡ ಸದ್ಯದಲ್ಲೇ ಬರ್ತಿರೋದ್ರಿಂದ ಎಲ್ಲವೂ ನಮ್ಮ ರಜತ್ ಪಾಟೀದಾರ್ ಅದೇ ರೀತಿ ಭುವನೇಶ್ವರ್ ಕುಮಾರ್ ಅವರೆಲ್ಲ ಒಂಥರ ಆ್ಯಕ್ಟಿವ್ ಆಗಿ ಇಟ್ಕೊಂಡು ಒಂಥರ ಒಳ್ಳೆ ಸ್ಪೆಲ್ಗಳನ್ನು ಬ್ಯಾಟಿಂಗಲ್ಲಿ ಕೂಡ ತೋರ್ತಿದ್ದಾರೆ ಅಂತ ಹೇಳ್ತಾ, ಇದಿಷ್ಟು ನಮ್ಮ RCB ಪ್ಲೇಯರ್ಸ್ಗಳು ಯಾವ ರೀತಿ ಬೆಂಕಿ ಪರ್ಫಾರ್ಮೆನ್ಸ್ ಇನ್ನು ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಲ್ ಅಂತಲೇ ಹೇಳ್ಬೋದಾಗಿದೆ. ಇದನ್ನು ನಾನು ನಿಮಗೆ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. IPL ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.